ದೇವಿ ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ, ಗೆಜ್ಜೆಗಿಲ್ಲೆನುತ. ಕರುಣ ಸಾಗರ ಹರಿ ಕರುಣಿಯೇ ನೀ ಕೋಟಿ ತರಣಿ ಕಿರಣಿ ರತ್ನಭರಣ ಬಿಟ್ಟು ಮಣಿಕೌಸ್ತುಭ ಸ್ಥಳದಲ್ಲಿ ಹೊಳೆಯುತ್ತ ಸುಪರ್ಣ ಭವನ ಲಕ್ಷ್ಮಿ ಶರಣರು ನಿಂತಳೆ ಇಲ್ಲೇ ಬಾರೆ ಗಿಲ್ಲೆನುತ ಗೆಜೆಗಿಲ್ಲೆನುತ ಗೆಜೆಗಿಲ್ಲೆನುತ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜ ಮುಖಿ ಪಾಲಿಸೆಯನ್ನ ಪಂಕಜನಾಭನ ಅಂಕದೊಳೊಪ್ಪುವ ಪಂಕಜ ನಿನ್ನ ಪದ ಪಂಕಜ ಕೆರಗುವೆ ಇಲ್ಲೇ ಬಾರೆ ಗಿಲ್ಲೆನುತ ಗೆಜೆಗಿಲ್ಲೆನುತ
ಲೈವ್ ಇದೆ, ಲೈವ್. ದೇವ್ರ ಹಿಡ್ಕೊಳ್ಳಿ.
ಆಮೇಲೆ ಆಮೇಲೆ ಮಾಡ್ಲಾ?
ಲೈವ್ ಇದೆ, ಹಿಡ್ಕೊಳ್ಳಿ. ದೇವ್ರನ್ನ ದೇವ್ರನ್ನ ಫೋಕಸ್ ಮಾಡಿ,
ಕರುಣಿಯ
ಮುಂದೆ ನಡೀರಿ, ಮುಂದೆ ನಡೀರಿ, ದಯವಿಟ್ಟು ಮುಂದೆ ನಡೀರಿ.
ಮಾಡಿ. ನಾರ್ಮಲ್ ಆಗಿ ಹಿಂಗೆ ಹಿಡ್ಕೊಳ್ಳಿ.
ಮುಂದೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಮುಂದೆ ಪ್ಲೀಸ್.
ಹಿಂದೆ ಹೋಲ್ಡ್ ಮಾಡ್ಬೇಡ ಕಣಪ್ಪ, ಹಿಂದೆ ತೆಗಿಯಪ್ಪ ಅದು.
ಮುಂದೆ ನಡೀರಿ, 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 ನಡೀರಿ,
ಹಾ, ಲೈವ್ ಲೈವ್ ಅಂತೆ ಅದು. ಹಾ,
ಕೆಳಗಡೆಗೆ ಹಿಂಗ್ ಫೋಕಸ್ ಮಾಡಿ ಹಿಡ್ಕೊಳ್ಳಿ.
ಕೆಳಗಡೆಯಿಂದ. ಹಾ, ಕೆಳಗೆ ಇರ್ಬೇಕಾ? ಡೌನ್ ಇಟ್ರ ಅದು ಗಡ್ಡ ದೇವ್ರ.
ಸುಂದರ ಮೂರ್ತಿ ಭರತ ಇದೆಲ್ಲ ಭಜನೆ ರಾಗದಲ್ಲಿ ಬರ್ತದೆ. ಇಲ್ಲ, ಅಂಜಲಿ ಬರ್ತದೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ತುಂಬೂರು ನಾರದರು ವೀಣೆ ಬಾರಿಸುತ್ತ, ವೀಣೆ ಬಾರಿಸುತ್ತ ನಲಿ ನಲಿದಾಡುತ್ತ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಕನಕಲಂದುಗೆ ಗೆಜ್ಜೆ ಜಣ ಜಣರೆನುತ, ಜನರು ಜನರೆಂದು ಕುಣಿ ಕುಣಿದಾಡುತ್ತ ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ.
ತಗೊಳ್ಳಿ.
ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ.
ರಾಯಂತನ ಅರು ಮೊರೆ ಇಡುವೆನು ತವ ಪದ ಪದುಮಕ್ಕೆ, ಕರುಣದಿಯನ್ನ ಮನ ಹರಿಯಲಿರಿಸೋ, ಕರುಣದಿಯನ್ನ ಮನ ಹರಿಯಲಿರಿಸೋ ಗುರುವೇ ಪರಹಜ ತಟವಾಸ ಪುರಿ ಮಂತ್ರಾದೇಶ. ಗುರುವೇ ವರಹಜ ತಟವಾಸ ಪುರಿ ಮಂತ್ರಾದೇಶ. ಅರು ಮೊರೆ ಇಡುವೆನೋ ತವ ಪದ ಪದುಮಕ್ಕೆ, ಅರು ಮೊರೆ ಇಡುವೆನೋ ತವ ಪದ ಪದುಮಕ್ಕೆ, ಕರುಣದಿಯನ್ನ ಮನ ಹರಿಯಲಿರಿಸೋ ಗುರುವೇ ಪರಹಜ ತಟವಾಸ ಪುರಿ ಮಂತ್ರಾದೇಶ. ಮೌನಿವರ್ಯ ನಿಮ್ಮ ಬೇಡುವೆ ಜ್ಞಾನ ಭಕುತಿಯನ್ನ, ಮೌನಿವರ್ಯ ನಿಮ್ಮ ಬೇಡುವೆ ಜ್ಞಾನ ಭಕುತಿಯನ್ನ. ದಾನ ಮಾಡಿ ಅಜ್ಞಾನವ ನೋಡಿಸೆ, ದಾನ ಮಾಡಿ ಅಜ್ಞಾನವ ನೋಡಿಸೆ, ಸೇವೆ ಮಾಡುವ ಭಾಗ್ಯವ ಕರುಣಿಸೋ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾದೇಶ. ಭೂತ ಪ್ರೇತ ಬಾಧೆ ಬಿಡಿಸುವ ಖ್ಯಾತಿ ನಿಮ್ಮದು ತಿಳಿದೆ, ಭೂತ ಪ್ರೇತ ಬಾಧೆ ಬಿಡಿಸುವ ಖ್ಯಾತಿ ನಿಮ್ಮದು ತಿಳಿದೆ. ದೂತರೆ ನಿಭಜನ ಆತು ನಿಮ್ಮ ಪದ, ದೂತರೆ ನಿಭಜನ ಆತು ನಿಮ್ಮ ಪದ, ಪ್ರೀತಿಯ ಸೇವೆಲಿ ಕಾತುರರಿಹರೋ, ಪ್ರೀತಿಯ ಸೇವೆಲಿ ಕಾತುರರಿಹರೋ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಪರಿಮಳ ಪರಿಮಳಾರ್ಯರೆಂಬೋ ನಿಮ್ಮಯ ಬಿರುದು ಕೇಳಿ ಬಂದೆ. ಪರಿಮಳಾರ್ಯರೆಂಬೋ ನಿಮ್ಮ ಬಿರುದು ಕೇಳಿ ಬಂದೆ. ಗೋವಿಂದ ವಿಠಲನ ಚರಣ ಸರೋಜವ, ಗೋವಿಂದ ವಿಠಲನ ಚರಣ ಸರೋಜವ, ನಿರುತ ನೀರುತ ಗುರುವೇ ವರಹ ಜಟಟವಾಸ ಪುರಿ ಮಂತ್ರಾಧೀಶ ಗುರುವೇ ಗುರುವೇ ಗುರುವೇ.
ಇಂದಿರಾರಮಣ ಗೋವಿಂದ.
ಗೋವಿಂದ.
ಚೆನ್ನಾಗಿ ಹೇಳ್ತೀರಾ? ಪ್ರತಿ ಗುರುವಾರ ಬನ್ನಿ ನೀವು. ಏನ್ ನಿಮ್ಮ ಹೆಸರು?
ಆಯ್ತು, ಖಂಡಿತ. ರವಿ ಅಂತ.
ದಯವಿಟ್ಟು ಬನ್ನಿ.
ಖಂಡಿತ ಖಂಡಿತ
ಇದೇ ಆಹ್ವಾನ ನಿಮಗೆ. ಸುಮಾರು ಈ ಟೈಮಿಗೆ ಒಂದು ಅರ್ಧ ಗಂಟೆ ಮುಂಚೆ ಬಂದ್ಬಿಡಿ.
ಖಂಡಿತ.
ಮನೆಗೆ ಬರ್ತೀರಾ?
ಹಾ,
ರಾಯರಲ್ಲಿ ಮಾತು ಕೊಟ್ಟಿದ್ದೀರಾ, ಬನ್ನಿ, ಆಡಿ ಆಡಿ ಅವರನ್ನ ನಾವು ಗೆಲ್ಲೋಣ.
ಆಯ್ತು, ಖಂಡಿತ ಬರ್ತೀನಿ. ಆಯ್ತು ಆಯ್ತು ಆಯ್ತು.
ಬೇರೆ ಬೇರೆ ಮಾಡಿ ಗೆಲ್ಲಕ್ಕಾಗಲ್ಲ ಅವ್ರನ್ನ.
ಇನ್ನೊಂದು ನಾರಾಯಣಂದು ಒಂದು ಆಡ್ಬೋದಾ?
ತಾರತಮ್ಯ ತಾರತಮ್ಯವಾಗಿ ಹೇಳೋದ್ರಿಂದ ತಾರತಮ್ಯವಾಗಿ ಹೇಳೋದು ದೇವರು ಲಕ್ಷ್ಮಿ, ಪ್ರಾಣದೇವರು ರಾಯರು.
ಇಲ್ಲ. ಬೇಡ, ಈ ತಾರತಮ್ಯ ಪ್ರಕಾರ ಮಾಡಿ ನೀವು ಚೆನ್ನಾಗಿ ಹೇಳಿದ್ದೀರಾ, ಚೆನ್ನಾಗಿ ಹೇಳಿದ್ದೀರಾ. ಪ್ರತಿ ಗುರುವಾರ ಬನ್ನಿ,
ಬರ್ತೀನಿ.
ಲಾ ಲಾಲಿ ಬರುತ್ತಾ?
ಆಯ್ತಾ?
ಲಾಲಿ ಬರಲ್ಲ, ನಾರಾಯಣ.
ಲಾಲಿ ಆಯ್ತು,
ಲಾಲಿ
ಎಂಥ ಶ್ರೀಮಂತನಂತ.
ಅಲ್ಲ, ವಾದ್ಯ ಆಗು.
ನೆಕ್ಸ್ಟ್ ವೀಕ್ ಹೇಳ್ತೀವಿ.
ಆಮೇಲೆ ರಾಯರು ರಾಯರ್ ಲಾಲಿನ
ಲಾಲಿ ಬನ್ನಿ, ಲಾಲಿ ಲಾಲಿ
ಆಯ್ತು, ಬರತ್ತೆ ಲಾಲಿ ಬಂದ್ರೆ ಜೊತೆಗೆ ಆಡ್ತೀನಿ.
ದೇವ್ರಲ್ಲ, ಪ್ರಾಣದೇವರು.
ಆ ಜೊತೆಲಿ ಆಡ್ತೀನಿ.
ಈಗ ರಾಯರ ಈಗ ಅವರೇ
ನಾನು ಹೇಳ್ತೀನಿ, ನಾನು
ನೀವ್ ಹೇಳ್ಬಿಡಿ ಸಪ್ರೇಟ್ ಆಗಿ. ನಾವು ಪ್ರಾಣದೇವ್ರು ಹೇಳ್ತೀವಿ, ಅವ್ರು ರಾಯರು ಹೇಳ್ತಾರೆ.
ಅವ್ರು ಹೇಳಿವ್ರೆ. ಆಚಾರ್ಯ ರಾಮಾಚಾರ್ಯ, ದೇವದೇವೋತ್ತಮ ಜ್ಯೋತಿಯ ಸಾರ್ವಭೌಮ,
ವಾಯ್ಸ್ ನನ್ನ ಜೊತೆಗೆ.
ನಾನಾವಾದ್ಯ.
ದೇವದೇವೋತ್ತಮ ಜ್ಯೋತಿಯ ಸಾರ್ವಭೌಮ.
ಮಹಾಮಂಗಳಾರತಿ ಅನ್ಕೊಂಬಿಟ್ರು ವರ್ಷ ಇನ್ನು
ಇದು ನಾನಾ ವಾದ್ಯ ಅಂತ ನಿಂತ್ಕೋಬೇಕಾಗಿಲ್ಲ, ಕೂತ್ಕೊಳ್ಳಿ.
ಇನ್ನು ಲ ಅಂದ್ರೆ ಆ,
ನಾನಾ ವಾದ್ಯ ಅಂದ್ರೆ ಒಂದು ವಾದ್ಯ, ದೇವರಿಗೆ ನಾನಾ ವಾದ್ಯ.
ಇನ್ನು ಲಾಲಿ ಹಾಡೆಲ್ಲ ಆಡ್ಬೇಕು.
ನರಸಿಂಹದೇವರ ಅವತಾರ ಮಾಡಿದಾಗ ಇಡೀ ಜಗತ್ತು ನಡುಗುವ ಹಾಗೆ ಶಬ್ದ ಮಾಡ್ತಂತೆ ನೂರಾರು ವಾದ್ಯಗಳು.
ನಡ್ಗಾಗೆ ಹೌದು, ಸೌಂಡ್ ಆಗ್ತದೆ.
ಯಾರಿಗೆ? ದೈತ್ಯರಿಗೆ, ಅಯೋಗ್ಯರಿಗೆ, ಕಳ್ಳರಿಗೆ, ಕಾಕರಿಗೆ, ದೈವ ವಿರೋಧಿಗಳಿಗೆ, ಆಮೇಲೆ ಭಕ್ತರನ್ನ ತೊಂದರೆ ಮಾಡೋರಿಗೆ ಎದ ನಡುಕ ಹುಟ್ಟಬೇಕು ಅಂತೇಳಿ ಲಕ್ಷ್ಮೀ ನರಸಿಂಹದೇವರು ಈ ಎಲ್ಲ ವಾದ್ಯಗಳನ್ನ ಒಮ್ಮೆ ಬಾರಿಸಿದ್ರಂತೆ.
ಭಯ ಹುಟ್ಸೋಕೆ. ಹ್ಮ್.
ಅವರ ಹೆದರಿ ಆ ಆ ವಾದ್ಯಕ್ಕೆ ಹೆದರಿ ಸತ್ತೋದ್ರಂತ ಅವರಲ್ಲ. ಅರ್ಥವಾಯ್ತಾ? ಇಂದಿರಾರಮಣ ಗೋವಿಂದ,
ಗೋವಿಂದ.
ಪದೇ ಪದೇ ಇಂದಿರಾರಮಣ ಗೋವಿಂದ ಹೇಳ್ತಾ ಇರ್ಬೇಕು. ಈಗ ನೆಕ್ಸ್ಟ್ ಲಾಲಿ.
ಬ್ರಹ್ಮಾಂಡ ನಾಯಕ ದೇವೋ ದೇವೋತ್ತಮ ದೇವತಾ ಶಿಖಾಮಣಿ ಸಪ್ತನಾಯಕ ಸಂಖ್ಯಾಧಾರ ಶ್ರೀ ರಾಘವೇಂದ್ರ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾತ್ಮಕ ಶ್ರೀ ಲಕ್ಷ್ಮೀ ವೆಂಕಟೇಶ ಸ್ವಾಮಿ ಬಹುಪರಾಕ ಲಾಲಿ ಸೇವಾ ಪ್ರಿಯ ಲಾಲಿ ಸೇವಾಂ ಅವಧಾರಯ. ವೃಕೋದರವರು ಬನ್ರಿ, ತೊಟ್ಲ ತೂಗಿ. ವೃಕೋದರವರು ತೊಟ್ಲ ತೂಗಿ.
ಹ್ಮ್ ಲಾಲಿ ಅವ್ರ ಕೈ ಕೊಡ್ಲಾ? ಲೈವ್ ಇದೆಯಲ್ಲ, ಅದು ಆಗೋವರೆಗೂ ಲೈವ್ ಹಿಡ್ಕೊಂಡಿರ್ ಫೋಟೋ ಅಂತ. ಲೈವ್ ಅಂತೆ, ಅವ್ರು ಯಾರೋ ಕೊಟ್ಟವ್ರೆ ಲೈವ್, ಹಂಗೆ ವಿಡಿಯೋ ಮಾಡಿ ಅಂತ.
ಅದು ಪೂಜೆ ಮಾಡೋಣ ಇಟ್ಕೊಂತಾರೆ, ಇವಾಗ ಸುಮ್ಮನೆ ಇಟ್ಕೊಬೇಕು.
ಸುಮ್ಮನೆ ಇಟ್ಕೋಬೇಕಂತ.
ಇಲ್ಲ ಬಿಡಿ, ಅದು ಪೂಜೆ ಮಾಡೋಣ ಕೊಡಕ್ಕೆ ಹೇಳಿ ಅಷ್ಟೇ.
ಅದೇ ಅದೇ, ಪೂಜೆ ಮಾಡುವಾಗ ಇಟ್ಕೊಳ್ಳೋಣ.
ಸುಮ್ಮನೆ ಇಟ್ಕೊಬೇಕಾಗಿರುತ್ತೆ.
ಲೈವ್ ಓಡ್ತಿದೆ ಅವಾಗ.
ಅಲ್ಲ ಹೌದು, ಬಟ್ ಯಾರು ಒಬ್ಬರೇ ಇದ್ದಾರೆ ಅಷ್ಟೇ ಲೈವಲ್ಲಿ. ಒಬ್ಬರೇ ಇದ್ದಾರೆ ಲೈವಲ್ಲಿ ಅಷ್ಟೇ.
ಆ ಪೂಜೆ ಮಾಡುವಾಗ ಮಾಡಿದ್ರೆ ಒಳ್ಳೇದಲ್ವಲ್ಲಪ್ಪ.
ಪೂಜೆ ಮಾಡೋಣ ಕೊಡಕ್ಕೆ ಹೇಳಿ ಅಷ್ಟೇ.
ಹೌ
ಗುಣವರ್ಧನಾಗಧಿಕ ಶ್ರೀಲಕ್ಷ್ಮೀಕಾಂತ.
ಹೇಳ.
ಯಾರು ಇಲ್ಲ, ಒಬ್ರೇ ಇರೋದು ಅಂತ.
ಹಂಗೆ ಮುಚ್ಚಿಟ್ಟಿರೋಣ, ಆಮೇಲೆ ಪೂಜೆ ಆದಾಗ ಇದು ಮಾಡೋಣ ಬಿಡ್ರಿ. ಲೈವ್ ಸ್ಟಾಪ್
ನಾವು
ಅಂದ್ರೆ ಪೂಜೆ ಮಾಡುವಾಗ ತಗೊಂಡ್ರೆ ಚೆನ್ನಾಗಿರ್ತವೆ. ಇದು ಅದೇ
ಯಾಕೆ ಬರ್ಲಿಲ್ಲ ಅಂತ
ಇನ್ನು ಹೋದ್ ವಾರ ಬರ್ಲಿಲ್ಲ ಮೊನ್ನೆ ನನ್ನ ಮಗಳು ಬರ್ಡೇ ಇತ್ತು.
ಸೆಲೆಬ್ರೇಷನ್.
ಹ್ಮ್ ಅಂದ್ರೆ ದೇವಸ್ಥಾನಕ್ಕೆ ಹೋಗಿದ್ವಿ. ಅವ್ರು ನೈಟ್ ಮಾಡ್ಕೊಂಡ್ರು ಅವ್ರ ಫ್ರೆಂಡ್ಸ್ ಎಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಜೋ ಜೋ ಮುಖ್ಯ ಪ್ರಾಣ ಜೋ ಜೋ ಮಂದಾರ ಗಂಟಲ ಗಾನ ಜೋ ಜೋ ರಾಕ್ಷಸರ. ಒಂದೇ ವಿಡಿಯೋ ಅಲ್ಲಪ್ಪ, ಪೂಜೆ ಮಾಡುವಾಗ ಮಾಡೋಣ ಅಂತ. ಹಾ ಹೇಳಿ, ಹಂಗೆ ಇರ್ಲಿ ಇರ್ಲಿ, ಏನಾಗಲ್ಲ, ಹಾಗೆ ಸ್ಟಾಪ್ ಮಾಡೋದು ಬೇಡ. ಈಗ ತೆಗ್ದಿರ್ತೀವಿ. ನೀ ಬ್ರಹ್ಮಚಾರಿ ಮೂರ್ಜಗದಲ್ಲಿ ಕಪಿಲ ಜವಾಳಿ ಮುತ್ತಿನ ಕುಂಡಲಧಾರಿ ಹಾರಿ ಜೋ ಗರ್ಭದಿ ಜನಿಸಿದ್ಯೋ ಭೀಮ ಕಾಮ ರಣತೀರ ಕಾಮಿನಿ ದ್ರೌಪದಿ ಕೃಷ್ಣ ನಿರ್ಧೂಮ ಕಾಮಿತಾರ್ಥವ ನಿತ್ಯೋ ಕಲ್ಪತರು ಭೀಮ ಜೋ ಜೋ.
ಜೋ ಜೋ ಜಗಪತಿ ಶ್ರೀಮಾದಾನಂದ ತಂದೆ ಹಯವದನ ನಮೋಹದ ಕಂದ, ಬಂದು ಉಡುಪಿಯಲ್ಲಿ ನೆಲೆಯಾಗಿ ನಿಂದ, ನೀನಿದ್ರೆ ಮಾಡಯ್ಯ ಹರಿಧ್ಯಾನದಿಂದ. ಜೋ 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 ಮುಖ್ಯ ಪ್ರಾಣ ಜೋ ಜೋ ಮಲ್ಲರ ಗಂಟಲಗಣ ಜೋ ಜೋ ರಾಕ್ಷಸರ ಶಿಕ್ಷಾ ಕಲ್ಯಾಣ ಜೋ ಜೋ ವಿದ್ಯಾ ಪ್ರವೀಣ ಜೋ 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 ಜೋ. ತೂಗಿರೆ ರಾಯ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕ. ಹಾಡೆಲ್ಲ ಬರ್ತಾ ಇರುತ್ತಾ?
ಸ್ವಾಮಿ ಲಾಲಿ ಭಕ್ತ ಪ್ರೇಮಿ ಲಾಲಿ,
ಏ ಲಾಲಿ ಲಾಲಿ
ಹಿಂಗಿಟ್ಕೊಳ್ಳಿ.
ಕಾಮ್ಯ ಜನರ ಕಾಯುವ ಗುರು ಸಾರ್ವಭೌಮ ಲಾಲಿ.
ಆರ್ತಿ ಹಿಡಿಯೋಣ ಅಂತ.
ಸ್ವಾಮಿ ಲಾಲಿ ಭಕ್ತ ಪ್ರೇಮಿ ಲಾಲಿ, ಕಾಮ್ಯ ಜನರ ಕಾಯುವ ಗುರು ಸ್ವಾಮಿ ಲಾಲಿ.
ಒಬ್ರೇ ಇರೋದು.
ಇಂದ್ರ ಲಾಲಿ ರಾಘವೇಂದ್ರ ಲಾಲಿ, ಸಾಂದ್ರ ಭಕ್ತ ಕುಮುದ ಪೂರ್ಣ ಚಂದ್ರ ಲಾಲಿ. ಇಂದ್ರ ಲಾಲಿ ರಾಘವೇಂದ್ರ ಲಾಲಿ, ಸಾಂದ್ರ ಭಕ್ತ ಕುಮುದ ಪೂರ್ಣ ಚಂದ್ರ ಲಾಲಿ. ಶರಣ ಲಾಲಿ ನಿಜ ಕರ್ಣ ಲಾಲಿ, ಶರಣು ಜನರ ಕಾಯುವ ಕರ್ಣ ಪೂರ್ಣ ಲಾಲಿ. ಶರಣ ಲಾಲಿ ನಿಜ ಕರ್ಣ ಲಾಲಿ, ಶರಣು ಜನರ ಕಾಯುವ ಕರ್ಣ ಪೂರ್ಣ ಲಾಲಿ. ಸ್ವಾಮಿ ಲಾಲಿ ಭಕ್ತ ಪ್ರೇಮಿ ಲಾಲಿ, ಕಾಮ್ಯ ಜನರ ಕಾಯುವ ಗುರು ಸಾರ್ವಭೌಮ ಲಾಲಿ. ಬದಲಾಲಿ ನಿಜ ಬದ್ವರಾಲಿ, ಬದಲಾಲಿ ಮಧ್ವ ಮತೋದರಲಾಲಿ, ದೇವಲಾಲಿ ನಿಜ ಭವಲಾಲಿ, ದೇವಲಾಲಿ ನಿಜ ಭವಲಾಲಿ, ಭಾವಿಸುವ ನಿತ್ಯನೆ ಕವಿ ಬಲಾಲಿ. ದೇವಲಾಲಿ ನಿಜ ಭವಲಾಲಿ, ಭಾವಿಸುವ ನಿತ್ಯನೆ ಕವಿ ಬಲಾಲಿ. ಸ್ವಾಮಿ ಲಾಲಿ ಭಕ್ತ ಪ್ರೇಮಿ ಲಾಲಿ, ಕಾಮ್ಯ ಜನರ ಕಾಯುವ ಗುರು ಸಾರ್ವಭೌಮ ಲಾಲಿ. ರಾಜಲಾಲಿ ಕಲ್ಪ ಭುಜಲಾಲಿ, ರಾಜಿಸುವ ಯತಿ ಕುಲಂಬುಜಲಾಲಿ. ರಾಜಲಾಲಿ ಕಲ್ಪ ಭುಜಲಾಲಿ, ರಾಜಿಸುವ ಯತಿ ಕುಲಂಬುಜಲಾಲಿ. ದಾತಲಾಲಿ ನಿಜ ದಾತಲಾಲಿ, ದಾತ ಗುರು ಜಗನ್ನಾಥ ವಿಠಲ ಲಾಲಿ. ದಾತಲಾಲಿ ನಿಜ ದಾತಲಾಲಿ, ದಾತ ಗುರು ಜಗನ್ನಾಥ ವಿಠಲ ಲಾಲಿ. ಸ್ವಾಮಿ ಲಾಲಿ ಭಕ್ತ ಪ್ರೇಮಿ ಲಾಲಿ, ಕಾಮ್ಯ ಜನರ ಕಾಯುವ ಗುರು ಸಾರ್ವಭೌಮ ಲಾಲಿ. ಕಾಮ್ಯ ಜನರ ಕಾಯುವ ಗುರು ಸಾರ್ವಭೌಮ ಲಾಲಿ, ಕಾಮ್ಯ ಜನರ ಕಾಯುವ ಗುರು ಸಾರ್ವಭೌಮ ಲಾಲಿ.
ತುಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ
ಗುರು ರಾಘವೇಂದ್ರರ.
ಕುಂದಣಮಯವಾದ ಚಂದದ ತೊಟ್ಟಿಲೊಳಂದಾದಿ ಮಲಗ್ಯಾರ
ತೂಗಿರೆ ನಂದನ
ನಂದನ ಕಂದ ಗೋವಿಂದ ಮುಕುಂದನ ಅಂದಾದಿ ಭಜಪಾರ
ತೂಗಿರೆ.
ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗಿರೆ. ಭೋಗೀಶನ ಪಾದ ಯೋಗಾದಿ ಭಜಪಾರ ಭಾಗವತರನ್ನ ತೂಗಿರೆ. ಜನರು ತಮ್ಮ ಭಜನೆಯ ಮಾಡಲು ನಿಜಗತಿ ಪಾರ ತೂಗಿರೆ. ನಿಜ ಗುರು ಜಗನ್ನಾಥ ವಿಠಲನ ಪಾದವ ಮಾಡ್ಪಾರ ತೂಗಿರೆ.
ಭಜನೆಯ
ನಿಜ ಗುರು ಜಗನ್ನಾಥ ವಿಠಲನ ಪಾದವ ಭಜನೆಯ ಮಾಡ್ಪಾರ ತೂಗಿರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಯತಿರಾಜ ರಾಜರ, ತೂಗಿರೆ ಜಗನ್ನಾಥ ರಾಜರ, ತೂಗಿರೆ ಗುರು ವ್ಯಾಸ ರಾಜರ.
ಓಂ ಸ್ವಸ್ತಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ದೇವೋ ದೇವೋತ್ತಮ ದೇವತಾ ಶಿಖಾಮಣಿ ಕಪಟ ನಾಟಕ ಸೂತ್ರಾಧಾರ ಶ್ರೀ ರಾಘವೇಂದ್ರ ಗುರುವಂತರ್ಗತ ಭಾರತೀ ಋಣಮುಖ್ಯ ಪ್ರಾಣಾಂತರ್ಗತ ಕುಲದೇವತಾತ್ಮಕ ಶ್ರೀ ಲಕ್ಷ್ಮೀ ವೆಂಕಟೇಶ ಸ್ವಾಮಿನ್ ಬಹುಪರಾಕ ಪ್ರಾರ್ಥನಾ ಸೇವಾ ಪ್ರಿಯ ಪ್ರಾರ್ಥನಾ ಸೇವಾಂ ಅವಧಾರಯ.
ತಟ್ಟೆ ಒಳಗಡೆ ಇಡಿ, ತಟ್ಟೆ ಒಳಗಡೆ ಇಡಿ. ಈಗ ಹೇಳಿ.
ಹಯಗ್ರೀವ ಕಪಿಲ ದತ್ತಾತ್ರೇಯ ಅನಂತರೂಪಾತ್ಮಕಸ್ಯ ಜಾಂಬವ ಸುಗ್ರೀವಾಂಗದ ವಿಭೀಷಣಾದಿ ಭಕ್ತಗಣ ಪರಿವೃತಸ್ಯ ಲಕ್ಷ್ಮಣ ಭರತ ಶತ್ರುಘ್ನಾಗ್ರಜಸ್ಯ ಹನುಮದುಪಾಸಿ ಸರ್ವಾಂತರ್ಗತಃ ಅಸ್ಮದ್ಗುರುವಂತರ್ಗತಃ ಶ್ರೀಮದ್.
ಹಾಗೆ ಕೂತ್ಕೊಳ್ಳೋಣ.
ಅಭಿಮಾನಿ ದೇವತೆಗಳು ಈ ಕಣ್ಣು ಬಿಟ್ರು ಆ, ನೋಡೋದಕ್ಕೆ ಶಕ್ತಿ ಕೊಡೋದಾಗ್ಲಿ, ಕಿವಿಲಿ ಕೇಳೋದಕ್ಕೆ ಶಕ್ತಿ ಕೊಡೋದಾಗ್ಲಿ, ಬಾಯಿಂದ ಮಾತಾಡೋದಾಗ್ಲಿ. ನಾನ್ ಮಾತಾಡ್ತಾ ಇದ್ದೀನಿ ಅಂದ್ರೆ ರಂಗಣ್ಣ ಅವ್ರು ತೋರಿದ್ರು ನಾನ್ ವಿದ್ಯಾ ನಾ ಮಾತಾಡ್ತಾ ಇದ್ದೀನಿ ಅಂತಲ್ಲ, ನನ್ನೊಳಗ್ ನಿಂತು ಮಾತಾಡಿಸ್ತಾ ಇದ್ದಾರೆ ವಾಗ್ದೇವಿ, ಸರಸ್ವತಿ ದೇವಿ ಹಂಗೆ ಅಂತ ಪ್ರತಿ ಒಂದು ಅಂಗದಲ್ಲೂ ನಾವು ಚಿಂತನೆ ಮಾಡ್ಬೇಕು. ಅದಕ್ಕೆ ನಿತ್ಯ ಕರ್ಮಗಳಲ್ಲಿ ಭಗವದ್ ರೂಪ ಚಿಂತನೆ ಅಂತ ಒಂದು ನಾವೆಲ್ಲ ಕಲ್ತಿದೀವಿ. ಬೆಳಗ್ಗೆ ಏಳೋದ್ರಿಂದ ಶೌಚ ಒಂದು ಎರಡು ಮಾಡಿ ಹಲ್ಲುಜ್ಜಬೇಕು. ಮನುಷ್ಯ ಆದ್ಮೇಲೆ ಅದೆಲ್ಲ ಮಾಡ್ಲೇಬೇಕು. ಅಲ್ಲಿಂದ ಹಲ್ಲುಜ್ಜೋದ್ರಿಂದ ಹಿಡಿದು ಸ್ನಾನ ಮಾಡೋವಾಗ ಯಾರನ್ನ ನೆನೆಸ್ಕೋಬೇಕು, ಬಟ್ಟೆ ಉಟ್ಕೊಳ್ಳೋವಾಗ ಯಾರನ್ನ ನೆನ್ಸ್ಕೋಬೇಕು, ಕುಂಕುಮ ಹಚ್ಕೊಳ್ಳೋವಾಗ ನಾವು ನಾಮ ಮುದ್ರೆ ಅವೆಲ್ಲ ಹಚ್ಕೋತಾರೆ ಗಂಡಸ್ರು.
ಎಲ್ಲ ಎಲ್ಲ ಕೂತ್ಕೊಳ್ಳಿ. ಯಾವ ದೇವತೆಯನ್ನ
ಅದು ಆ ದೇವತೆಗಳನ್ನ ಸ್ಮರಣೆ ಮಾಡ್ಕೊಂಡು ಕಡೆಗೆ ಊಟ ರಾತ್ರಿ ಮಲಗೋವರೆಗೂನು ಸ್ಮರಣೆ ಮಾಡ್ತಾ ಇದ್ರೆ ನಾ ನಾವೆಲ್ಲ ಮಾಡ್ತಾ ಇರೋದು ದೇವ್ರು ನಮ್ಮಲ್ಲಿ ಇದ್ದು ಮಾಡಿಸ್ತಾ ಇದ್ದಾನೆ ಅನ್ನೋ ಒಂದು ನಮ್ ಚಿಂತನೆ ಬರುತ್ತೆ, ಅಹಂಕಾರ ಬರಲ್ಲ. ಆ, ನಾ ಮಾಡ್ತಾ ಇದೀನಿ ನಾ ಮಾಡ್ತಾ ಇದೀನಿ ಅನ್ನೋದು ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ನಿತ್ಯ ಕರ್ಮಗಳಲ್ಲಿ ಭಗವದ್ ರೂಪ ಚಿಂತನೆ ಅನ್ನೋದೇ ದೊಡ್ಡ ತತ್ವ ನಮ್ಮಲ್ಲಿ. ನಾವೆಲ್ಲ ಆಮೇಲೆ ಪದಾರ್ಥಗಳಲ್ಲಿ ದೇವ್ರು ಕೊಟ್ಟಿದ್ದಾನೆ ಎಲ್ಲಾ ಪದಾರ್ಥ, ಅಕ್ಕಿ ಬೇಳೆಯಿಂದ ಇಡ್ಬೋದು, ತರಕಾರಿಗಳು, ಹಣ್ಣು ಹಂಪಲು ಎಲ್ಲದ್ರಲ್ಲೂ ಒಂದೊಂದ್ ದೇವತೆಗಳಿರ್ತಾರೆ.
ನೀವು ಬರಬಾರ್ದಮ್ಮ,
ಅದು ಈಗ ಹೇಳಕ್ಕಾಗಲ್ಲ, ನಾವೇ ಕಲಿತಾ ಇದೀವಿ ಅದನ್ನ. ಕಲ್ತು ನಾವು ಇವಾಗ ಊಟ ಮಾಡುವಾಗ ಅದೆಲ್ಲ ಸ್ಮರಣೆ ಮಾಡ್ತೀವಿ. ಕೋಸಂಬರಿಲಿ ಏನಿದೆ, ಪಲ್ಯದಲ್ಲಿ ಯಾರಿದೆ, ಅನ್ನದಲ್ಲಿ ಯಾರು, ತುಪ್ಪದಲ್ಲಿ ಯಾರು, ಹಾಲಲ್ಲಿ ಯಾರು, ಮೊಸರಲ್ಲಿ ಯಾರು, ನೀರಲ್ಲಿ ಯಾರು, ಎಲ್ಲಾನು ಚಿಂತನೆ.
ಸೈಡಿಂದ ಬೆನ್ನು ಒಂದೇ ಅಲ್ಲಿ ಕೂತ್ಕೋಬೇಕು, ಕೂತ್ಕೊಳ್ಳ.
ಹುಣಸೆ ಹಣ್ಣು ಎಲ್ಲ ಪ್ರತಿಯೊಂದಕ್ಕೂ ಉಪ್ಪಲ್ಲಿ ಎಲ್ಲಾನು ಒಂದೊಂದು ದೇವತೆಗಳಿದ್ದಾರೆ. ಅದಕ್ಕೆ ಯಾವ್ದನ್ನು ಚೆಲ್ಬಾರ್ದು. ಆ ರೂಪ ಚಿಂತನೆ ಮಾಡ್ಕೊಂಡು ನಾವು ಸ್ವೀಕಾರ ಮಾಡ್ಬೇಕು. ಅವ್ನು ಕೊಟ್ಟಿರೋ ಭಗವಂತ ಕೊಟ್ಟಿರೋ ಪದಾರ್ಥಗಳನ್ನೇ ಅವನಿಗೆ ನೈವೇದ್ಯ ಮಾಡಿ ಅವನು ಕಣ್ಣಲ್ಲಿ ನೋಡಿರ್ತಾನಂತ ಅದನ್ನ, ಅದು ಪ್ರಸಾದ ಆಗುತ್ತೆ. ಅವಾಗ ನಾವು ಅದನ್ನ ತಗೋಬೇಕು ಅಂತ ಈ ತರ ಚಿಂತನೆ ಮಾಡ್ಬೇಕು ಅನ್ನೋದು ಒಂದಿದೆ. ಆಮೇಲೆ ಮುಖ್ಯವಾಗಿ ಮುಖ್ಯ ಪ್ರಾಣದೇವರು ನಾವು ಹನುಮಂತ ಅಂತೀವಲ್ಲ ಎಲ್ರಿಗೂ ಎಲ್ರು ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ನಾರಾಯಣನೇ ಮುಖ್ಯ. ಪ್ರಾಣದೇವರು ಎಲ್ಲಾ ತತ್ವಾಭಿಮಾನಿ ದೇವತೆಗಳು ಇವಾಗ ಹೇಳಿದ್ವಲ್ಲ, ಕಣ್ಣು ಕಿವಿ ಮತ್ತೆ ಇಂದ್ರಿಯಾಭಿಮಾನಿ ದೇವತೆಗಳು ಕಣ್ಣು ಕಿವಿ. ತತ್ವಾಭಿಮಾನಿಗಳು ಅಂದ್ರೆ ಬಿಸಿ ತಗ್ಲತ್ತೆ, ಚುರುಕನ್ನತ್ತೆ, ಕಣ್ಣು ಚುಚ್ಚು ನೀರ್ ಬರುತ್ತೆ, ಬಾಯಿಗೆ ರುಚಿ ಗೊತ್ತಾಗತ್ತೆ, ಸ್ಪರ್ಶ ಗೊತ್ತಾಗತ್ತೆ, ಅದೆಲ್ಲ ತತ್ವಗಳು, ಪಂಚಭೂತಗಳ ತತ್ವಗಳು. ಇವ್ರು ಎಲ್ಲಾರು ಇದ್ರು ಕೂಡ ಮುಖ್ಯ ಪ್ರಾಣ ದೇವ್ರು ಇಲ್ದೆ ಹೋದ್ರೆ ಯಾವುದು ಇಲ್ಲ. ಪ್ರಾಣದೇವರು ಕಡೆಯಲ್ಲಿ ಹೋಗೋದು. ಈಗ ಕುಂಡ ಕುರುಟ ಕುಂಟ ಆದ್ರೂ ಮಲ್ಗಿರ್ತೀವಿ, ಪ್ಯಾರಾಲಿಸಿಸ್ ಆದ್ರೂ ಮಲ್ಗಿರ್ತೀವಿ. ಮುಖ್ಯ ಪ್ರಾಣ ದೇವ್ರಿದ್ರೆ ಇರ್ತೀವಿ ನಾವು. ಅದೆಲ್ಲಾ ಚೆನ್ನಾಗಿದ್ದು ಮುಖ್ಯ ಪ್ರಾಣ ದೇವ್ರು ಉಸಿರಾಟ ಅದೇ ಮೇಯ್ನ್.
ಅದೇನಾದ್ರೂ ಹೋದ್ರೆ ಅದನ್ನ ಬೇರೆ ತರ ತೆಗ್ದು ಹೊರಗಡೆ ಹಾಕ್ಬಿಡ್ತೀವಿ. ಅದಕ್ಕೆ ಮುಖ್ಯ ಪ್ರಾಣನೇ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಇಲ್ಲೆಲ್ಲ ವಾಯುದೇವರು ಸಂಚಾರ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ವಾ ಹೆಸರುಗಳಿಂದ ಕರೀತಾರೆ ಅದನ್ನ. ನಮ್ಮಲ್ಲಿರೋರೇ ಬೇರೆ ವಾಯುಗಳು, ಇಲ್ಲಿ ಸಂಚಾರ ಮಾಡೋದೇ ಬೇರೆ ವಾಯು, ಎಲ್ಲ ಅದನ್ನ ಹೇಳ್ತಾರೆ. ಆ ತರ ಚಿಂತನೆ ಬಂದ್ರೆ ನಮ್ಗೆ ಪ್ರಾಣದೇವರೇ, ಈಗ ಕೋವಿಡ್ ಅಲ್ಲೆಲ್ಲ ಎಷ್ಟು ಇದಾಯ್ತು, ಆ ತರ ನಾವು ಚಿಂತನೆ ಮಾಡ್ಬೇಕು. ಇಷ್ಟು ಆಕ್ಸಿಜನ್ ಇಲ್ಲಿ ಸಿಗ್ತಾ ಇದೆ ಅಂದ್ರೆ ದೇವ್ರು ಎಷ್ಟು ಅನುಗ್ರಹ ಮಾಡಿದಾನೆ ನಮ್ಗೆ. ಅದಕ್ಕೆ ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ಆ ಮುಖ್ಯವಾಗಿರೋದು ಮುಖ್ಯ ಪ್ರಾಣದೇವರು. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನೋದು. ಇದನ್ನ ಯಾವಾಗೂ ಹೇಳಿಸ್ತಾರಲ್ಲ ಕಡೆಯಲ್ಲಿ, ಅದನ್ನ ಚಿಂತನೆ ಮಾಡ್ಬೇಕು ಅಂತ ಇವತ್ತಿಗೆ ಸಾಕು. ಲೇಟ್.
ಎಂತೂ ವಿದ್ಯಾವರು ಸಂಕ್ಷೇಪವಾಗಿ ನಾವು ಚಿಂತನೆ ಮಾಡ್ತಕ್ಕಂಥ ಕ್ರಮ ವಿಶೇಷವನ್ನ ವಿಶೇಷವಾಗಿ ನಿರೂಪಣೆ ಮಾಡಿಕೊಡ್ತಕ್ಕಂಥವ್ರು ಆಗ್ತಾ ಇದ್ದಾರೆ.
ಕೃಷ್ಣಾರ್ಪಣ.
ಹಾಕ್ತೀನಿ.
ಅದಕ್ಕೆ ನಾನು ಒಂದೇ ಮಾತು ಹೇಳಿದೆ, ರಂಗಣ್ಣವರು ಯಾವ ಕಾರಣಕ್ಕೆ ಯಾವ ಅವತಾರ ಎತ್ತರೂ ಗೊತ್ತೇ ಆಗೋದಿಲ್ಲ, ಅದು ಕಲ್ಪನೆಗೆ ಬರ್ತಕ್ಕಂಥದ್ದಾಗೋದಿಲ್ಲ. ಅವರ ಒಂದು ವಿವಿಧ ಚಿಂತನೆಯಲ್ಲಿ ಮೂಡಿ ಬಂದಿರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಯೋಜನೆ ಈ ವಾದಿರಾಜ ಅಂತ
ನನ್ನ ನಂಬರ್ ಇದೆಯಲ್ಲ ನಿಮ್ದು?
ಇದೆ.
ಅನ್ನೋರನ್ನ ಈ ಮ್ಯಾನೇಜರ್ ಆಗಿ ನೇಮಕ ಮಾಡ್ತಕ್ಕಂಥದ್ದಾಗಿ ವೃಕೋದರ ಅಂತ ಅನ್ನೋರಿಗೆ ಎಲ್ಲಾ ಜವಾಬ್ದಾರಿ, ಅಡಿಗೆ ಮತ್ತೊಂದು ಎಲ್ಲಾ ಜವಾಬ್ದಾರಿ ಕೊಟ್ಟು ಈ ಒಂದು ಹೊಸ ಪ್ರಯೋಗವನ್ನು ಮಾಡಲಿಕ್ಕೆ ಉದ್ಯುಕ್ತರಾಗ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ಎಲ್ಲಾ ಕಾರ್ಯಕ್ರಮಗಳು ಅವರು ವಾಸಾಯವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಮುಂದೆ ಇನ್ನು ಅಲ್ಪ ಕಾಲದೊಳಗೆ ಮುಂದೆ ಬರ್ತಾರೆ. ಅದಕ್ಕೆ ಮುಂದೆ ಇನ್ನು ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ಆಗತಕ್ಕಂತಹದ್ದಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ, ಅಂತೂ ವಿದ್ಯಾ ಅವರು ಒಂದು ಮಾತು ಹೇಳಿದ್ದಕ್ಕೆ ಮತ್ತೆ ಪ್ರತಿ ಗುರುವಾರ ಬರ್ತೀನಿ ಅಂತ ಯಥಾ ಪ್ರಕಾರ ನೀವು ಹೇಳಿದ ಪ್ರಕಾರ ಬರ್ತಾ ಇದ್ದಾರೆ, ಎರಡು ಮಾತನ್ನ ಹೇಳ್ತಾ ಇದ್ದಾರೆ. ತುಂಬಾ ಸಂತೋಷ.
ನೀರ್ ಕುಡಿಬೇಕು.
ಇದೇ ರೀತಿಯ ಆಧ್ಯಾತ್ಮಿಕ ಪರಂಪರೆ, ಪರಸ್ಪರ ನಮ್ಮ ಸಂಬಂಧ ಎಲ್ಲವೂ ಕೂಡ ಮುಂದುವರಿಲಿ ಅಂತ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡ್ತಾ, ಈಗ ಮಂಗಳಾರತಿ ಆಗ್ತಕ್ಕಂಥದ್ದಾಗ್ತಾ ಇದೆ.
ಅಲ್ಲಿಗೆ ಹೋಗ್ಬೇಕಾ? ಕುಡ್ಕೊ ಬಂದ್ಬಿಡ್ಲಾ? ಈ ಕಡೆಯಿಂದ ಹೋಗಿ. ಹಾ, ಅಲ್ಲಿ ಹೋಗ್ಬಿಡು.
ಮಂಗಳಾರತಿ ಆದ್ಮೇಲೆ ಯಥಾ ಪ್ರಕಾರ ಅಲ್ಲೆಲ್ಲ ಮಂಗಳಾರತಿಯನ್ನ
ಅಲ್ಲಿ ತಗ್ಲಾಕೊಂಡ್ಬಿಡ್ತೀನಿ ನಾನು.
ಅಲ್ಲ, ಹಂಗೆ ಹೋಗಿ ಹಿಂಗಿಂದ ಹೋಗಿ ಹಂಗಿಂದ ಇಲ್ಲ.
ತೆಗೆದುಕೊಂಡು ಆಮೇಲೆ ಈ ಕಡೆಗೆ ಬಂದು ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾ ಇರ್ತೀವಿ.
ಹೌದಾ, ಸರಿ.
ರಾಯರಿಗೆ ಅತಿಮುಖವಾಗಿರ್ತಕ್ಕಂಥ ವಿಶೇಷ ಮಂತ್ರಾಕ್ಷತೆ,
ನೀರು ಬೇಡ, ಅವಳು ಡಾಕ್ಟರ್.
ಆಯ್ತಾಯ್ತು.
ಆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಆಮೇಲೆ ಅಲ್ಲೇ ಈ ನರಸಿಂಹ.